ನೀವು ನನ್ನ ಹಿಂದೆ ಫಾಲೋ ಮಾಡತ್ತೀರಿ?
ನಾನು ನಿಮ್ಮ ಮುಂದೆ ಫಾಲೋ ಮಾಡಿ ಅಂದ್ರೆ ಓವರ್ಲ್ಯಾಪ್ ಪಕ್ಕ ನಿಮಗೆ.
ಆ ಕಿವಿ ಹೂವ ಯಾಕೆ ಹಿಂಗೆ ಇಟ್ಕೊಂಡಿರಿ?
ನೀವು ಇಟ್ಕೊಂಡ್ರಲ್ಲ ಆಗಲೇ.
ತೆಗೀರನ್ನ.
ತೆಗೆದೆ. ನಾ ಏನೋ ಹೇಳ್ಬೇಕು, ಇಂಪಾರ್ಟೆಂಟ್ ವಿಷಯ ಐತ್ರಿ.
ನನಗ ಅಲ್ಲಿ ನೀವು ಯಾರಂತ ನನಗೆ ಗೊತ್ತಿಲ್ಲ.
ಹ್ಞೂ
ಏ ಅದ ರೀ ಇವ್ರಿ, ಅದ ರೋಡ್ ಮ್ಯಾಗ ಹೋಗು ಹುಡುಗ್ಯಾರ ಯಾರು ಚಂದ ಕಂಡ್ರೆ ಬೆನ್ನ ಹತ್ತಾನ್ರಿ.
ಓ, road Romeo.
ಹಾ
I hate road Romeos.
ನಾ ರೋಮಿಯೋ ಅಲ್ರಿ, ಈ ಮಗ ಹಂಗ ಇಲ್ಲದ ಪುಸಲ್ ಹೇಳ್ತಾನ.
ಮತ್ತೆ ಯಾರ್ ನೀ?
ಗೊತ್ತಾಗ್ಲಿಲ್ಲ ಯಾರ? ಫ್ಲ್ಯಾಶ್ ಬ್ಯಾಕಿಗೆ ಹೋಗಿ ಮ್ಯಾಲೆ. Excuse me
ನಾಚಿಕೆ ಬರ್ತೈತಿಲ್ಲ? ಕಡೆ ಮುಖ ನೋಡ್ಕೊಂಡು ನನಗ ಪ್ರಪೋಸ್ ಮಾಡ್ತಿ?
ಅಕ್ಕ, ಇದು ನಿನ್ನ ತಲೆಂದ ಹೂ ಬಿದ್ದಿತ್ತಕ್ಕ, ತಳಗ ಅಲ್ಲಿ ಕೊಡಾಕ ಬಂದನಕ್ಕ. ತೋ ಇದು ಬರ್ತನಕ್ಕ. ಬಾ, ಫ್ಲ್ಯಾಶ್ ಬ್ಯಾಕಿಂದ ಅಟ್ಟ ಐತ ಕ್ಲಿಪ್
ಮತ್ತೇನ್ರ ನೆನಪಾಕೈತೆ ಅಂತ ಯೋಚನೆ ಮಾಡತ್ತಿದ್ದೆ.
ಎಲ್ಲ.
ಹೆಂಗಿದ್ದಿ ಅವಾಗ?
ಎಲ್ಲ
ಛೇ, ಕೆಟ್ಟ ಖರಾಬ್ ಕಾಣ್ತಿದ್ದಿ. ಈಗ ಭಾಳ ಅಂದ್ರ ಭಾಳ ಸ್ಮಾರ್ಟ್ ಆಗಿ.
ಜಿಮ್ಗೆ ಹೊಂಟಿನ್ಲೆ, ಅದಕ್ಕೆ ನೋಡ್ಲ ಎಲ್ಲ ಬೈಸಪಲ್ ಹೆಂಗೆ ಯಾವ್ದು ಮುದು.
ಹ್ಮ್ ವಾವ್,
ನನಗೆ ಅವಾಗಿಂದೆಲ್ಲ ನೆನ್ಸ್ಕೊಂಡ್ರ ಅಯ್ಯೋ ಏನು ಮಜಾ ಮಾಡ್ತಿದ್ವಲ್ಲ ಅವಾಗೆಲ್ಲ.
ಖರೆಗೂ.
ಈಗ ನನ್ನ ಕ್ಲಾಸ್ಮೇಟ್ ಗೊತ್ತಿಲ್ಲ ನಿನಗೆ?
ಗೊತ್ತಿಲ್ಲ ಯಾಕೆ ನೀನು ಕ್ಲಾಸ್ ಮಾಡ್ದವ, ನಾನು ನಿನ್ನ ಕ್ಲಾಸ್ ಅಲ್ಲ, ಮನೆ ಮನೆ ಪರಿಚಯ ಆಗಿನಿ ಈಗ.
ನಿಮ್ಮ ಮನೆ ಮನೆ ದೋಸ್ತ ಆದ್ರೆ ಆಗವಲ್ಲಕ್ಕೂ ಯಾವಾಗ ದೋಸ್ತಿ ಆಕೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ದೋಸ್ತನ ಎಷ್ಟು ಅರ್ಥ ಮಾಡ್ಕೊಂಡು ಅನ್ನೋದು ಇಂಪಾರ್ಟೆಂಟ್.
ಹಾ ಹಾ
That is meet my friend
ಹಾ ಇಂಥ ಮಾತಿಗೇನು ಕಮ್ಮಿ ಇಲ್ಲ.
ಏನ್ ಹೆಸರು ಅವ್ರದ್ದು?
Dolly Chaiwala,
ಹಾ,
ಏನಂದಿ?
ಚಾಂಗಡಿ ಡಾಲ್ಯಾನು.
ಚಾ ಕುಡಿಯೋನು?
ಆ್ಯಕ್ಚುಲಿ ಕಬ್ಬಿನ ಹಾಲೆಲ್ಲ ನಾವು ಕುಡಿಯೋದು, ಗೂಗ್ಲಿ ಪಿಕ್ಚರ್ ನೋಡಿ ಕಬ್ಬಿನ ಹಾಲು ಕುಡಿದಿದ್ವಲ್ಲ ಒಟ್ಟರು ಎಲ್ಲ ಕ್ಲಾಸ್ಮೇಟ್ಗಳೆಲ್ಲ ಹದಿನೆಂಟು ಮಂದಿ ಹೋಗಿ ಕಬ್ಬಿನ ಹಾಲು ಕುಡಿ.
ಹೌದು. ಅಯ್ಯೋ, ಅವ್ರೆಲ್ಲ ನಿಂಗೆ ಪರಿಚಯ ಅದಾರ?
ಸಣ್ಣಾಗಿದ್ದಾಗ ಇಲ್ಲಿ ಮಟ್ಟ ತಲೆ ಇರೋದು ಮಕ ಅಂದ್ರೆ ನಿಂದು ಒಂದ ನನಗೆ ಯಾರ ಮಕ ನೆನಪಿಲ್ಲ ನನಗೆ. ನನಗೆ ಆ್ಯಕ್ಚುಲಿ ಇನ್ನಾದ್ರೂ ಕಣ್ಣು ಮುಂದೆ ಬರಾಕತ್ತಾವೆಲ್ಲ.
ಅದಾದ್ ಬಿಡು, ಬಾ ಹೋಗೋಣ, ಟೈಮ್ ಆಕತಿ.
ಏ ತಡಿಯ, ಅಪರೂಪಕ್ಕೆ ಗೆಳತಿ ಸಿಕ್ಕಾಳೆ.
ನೀ ನನಗ್ ಪ್ರಪೋಸ್ ಮಾಡಿದ್ದಿ ಅನ್ನೋದೊಂದ್ ಬಿಟ್ರ ಚಲೋನ ಅದಿ ನೀನ್. ನನಗ್ ಅವಾಗನು ಇಷ್ಟಾನ ಇದ್ದಿ, ಬಟ್ ಆದ್ರ ನೀ ಭಾಳ ಹಿಂಗ ಓಪನ್ ಆಗಿ ಒಮ್ಮಿಗ್ಲೆ ಪ್ರಪೋಸ್ ಮಾಡ್ಬಿಟ್ಟಿಲ್ಲ, ನಾ ರಿಜೆಕ್ಟ್ ಮಾಡ್ಬಿಟ್ಟೆ.
ಹಾಂ, ಅದೇನಾಗಿತ್ತು, ಪಿಕ್ಚರ್ ನೋಡ್ಕೊಂಡ್ ಬಂದಿದ್ನ್ಯಾ, ಪಿಕ್ಚರ್ ಪ್ರಪೋಸ್ ಮಾಡಿದ್ರಲ್ಲ, ಎತ್ತಿ ಬಂದು ಇಲ್ಲಿ ಇಳಿಸ್ಬಿಟ್ನಿ.
ಹಾ, ಅಯ್ಯೋ, ನಾನು ಸಣ್ಣಕಿನೇ ಇದ್ದೆ.
ಸಣ್ಣವಿದ್ನಲ್ಲ ಅವಾಗ. ಈಗ ನಾ ಈಗ
ಈಗ ನೀ ಭಾರಿ ಚಂದಾಗಿ ಅದ್ರ.
ನೋಡ್ಲ ದಾಡಿ ಮೀಸೆ ಎಲ್ಲ ಬಂದ, ಅವಾಗ ಏನಿರ್ಲಿಲ್ಲ.
ಹೌದ, ನಮ್ಮ ಮನಿ ಇಲ್ಲೇ ಐತಿ, ಅಲ್ಲಿ ಹೋಗಿ ಚಾ ಕುಡಿಯೋನು.
ಏ ಮನಿಗ್ ಪಣಿಗ್ ಬ್ಯಾಡ್ರಿ, ಈಗ ಒಂದು ಭಯಂಕರ ಅರ್ಜೆಂಟ್ ಮೀಟಿಂಗ್ ಐತಿ, ಅವ ಒಟ್ಟ ಖಾಲಿ ಇರಂಗಿಲ್ಲ, ಭಯಂಕರ ಬಿಸಿ ಇರ್ತಾನ.
ಹಾ, ಓ ಓ ನೀ ಬ್ಯುಸಿ ಇದ್ರ ಹಂಗೇನ್ ಬ್ಯಾಡ, ನೀ ನೆಕ್ಸ್ಟ್ ಟೈಮ್ ಮತ್ ಸಿಗುಣಂತ.
ಹಾ ಹಾ
ನಿನ್ ನಿನ್ ಸಲುವಾಗಿ ನಾ ಖಾಲಿ ಆಗ್ತೀನಿ, ಬೇಕಾದಟ್ಟು ಬಿಸಿ ಇರ್ಲಿ ನನ್ನ ಹೆಸರು. ಐ
ಏ ಬ್ಯಾಡ ದೋಸ್ತ, ಅಲ್ಲಿ ನಮ್ಮ ಸಂಬಂಧ ಕಾಯ್ತಿರ್ತಾರ, ಬಾ ಹೋಗುನು ಬಾ ಬಾ.
ಏ ನೋಡು, ನನ್ನ ಹೆಸರಲ್ಲಿ ದುನಿಯಾದ ಕಂಪ್ನಿಗಳದಾವು, ದೊಡ್ಡ ದೊಡ್ಡ ಆಫೀಸ್ ಅದಾವು, ಎಲ್ಲ ಇವತ್ತು ಮೀಟಿಂಗ್ಗಳದಾವು, ಎಲ್ಲ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿಬಿಡು.
ಏ ಕ್ಯಾನ್ಸಲ್ ಮಾಡೋದು ಬೇಡ, ಆಯ್ತು ಮತ್ ನಾ ಸಿಗೋಣ ಅವ್ರಿಗೆ, ನಾ ಸಿಗ್ತೀವಿ.
ಏ ಏ
ಹಾ ಬಾ.
ನೀನ್ ನೋಡಿದ್ರನ ಗೊತ್ತಾಕೈತಿ ಈಗ ನೀ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಅಂತ ಹೇಳಿ.
ಇವತ್ತು ಅಲ್ಲ
ಹಾ,
ಮಗ ಫುಟ್ಪಾತ್ ಮ್ಯಾಗಿನ ಅರ್ಬಿ ತಂದಾನ್ರಿ ಸೆಕೆಂಡ್ ಹ್ಯಾಂಡ.
ಏನಂದಿ?
ಅಂದ್ರ ಅವಂಗ ಓದಾಕ್ ಬರಂಗಿಲ್ಲ ಇಂಗ್ಲೀಷ, ಪೂಮಾಗ ಪುಟ್ಬಾತನ ನಾವು. ನಿನ್ಗೆ ಎರಡು ಸಲ ಇಂಗ್ಲೀಷ್ ಕಲ್ಸುದು,
ಅಯ್ಯೋ, ಹ್ಮ್ ಈಗ ನಡ್ರಿ ನಾ ಮನಿಗ್ ಹೋಗುನು. ಆದ್ರ ನನ್ ಕಡೆ ಸ್ಕೂಟಿ ಒಂದ ಐತಿ.
ಹಾ ಅದಕ್ಕೆ ಹೇಳಾಕತ್ತನ.
ಬೇಡ ಬೇಡ, ನಾವ್ ತ್ರಿಪ್ಸಿ ಹೋಗುಣು ಮುಂದ.
ನೀ ಎಲ್ಲಿ ಕುಣ್ಸೋಳ್ದ ಅವನ?
ಮುಂದೆ ಹ್ಮ್
ನೀ ಸ್ಕೂಟಿ ಹೊಡಿ, ನಾ ಹಿಂದ್ ಕುಂದಿರ್ತೀನಿ, ಅವ್ರ ಮುಂದ್ ನಿಂದಿರ್ತಾರ.
ನೋಡು ನೋಡು, ದೋಸ್ತಿಗೆ ಕೆಟ್ಟ ಕಿಮ್ಮತ್ ಕೊಡ್ತಾಳ. ನೀ ನನ್ನ ದೋಸ್ತದಿ ಕರೆ, ತನ್ನ ದೋಸ್ತನ ಗೀತೆ ಮಾಡ್ತಾಳ, ಅದು ಆಕಿ ಸ್ಪೆಷಾಲಿಟಿ. ಅದಕ್ಕೆ ಇಷ್ಟ ಕಾಳಂಗಾಕಿ
ನೀ ನನ್ ದೋಸ್ತ ಅಂದ್ರ ಅವ್ರು ನನ್ ದೋಸ್ತ. ಫ್ರೆಂಡ್ಸ್
ನೋಡ.
ಹಾ ಫ್ರೆಂಡ್ಸ್. ಹಾ
ಡಾಲಿ ಹೋಗುನು.
ಆಯ್ತು ನೋಡು,
ಹಾ ನೀವು ಒಂದು ಮುಂದೆ ಹೋಗ್ರಿ ಒಂದು ನಿಮಿಷ.
ನೀ ಸ್ಕೂಟಿ ಐತಲ್ಲಿ ಪೆಟ್ರೋಲ್ ಅದು ಐತಲ್ಲಿ ಚೆಕ್ ಮಾಡ.
ಹಾ ಹೌದು,
ಇವೇನೋ ಇಂಪಾರ್ಟೆಂಟ್ ಐತತ್ತ. ಆಫೀಸ್ ದುಡ್ಡಿಲ್ಲ ನನ್ನ ಅಪಾರ್ಟ್ಮೆಂಟ್ ಎಲ್ಲ ಕ್ಯಾನ್ಸಲ್ ಮಾಡಿ ಬಂದ್ಬಿಡ್ತೀನಿ. ಹಾಂ
ಓಕೆ, ನಾ ವೇಟ್ ಮಾಡ್ತಿರ್ತೀನಿ, ಲಘು ಬರ್ರಿ,
ಹಾಂ
ಓಕೆ.
ನೀವು ಬರ್ರಿ.
ಹ್ಞೂ ಬರ್ತೀನಿ.
ಅಯ್ಯಯ್ಯೋ, ನನಗಾಗೋ ಖುಷಿಗೆ ಯವ್ವ ಯಾಕೋ ನಾಗರಬಾವಿ ಇದೇನಕ್ಕೋ ದೋಸ್ತ್ ಹೇಳ್ತೀನಿ, ಇಟ್ಟು ಖುಷಿ ಆಗತ್ತ ನನಗೆ.
ಏ ನಾಗರಬಾವಿ ಮಾರ್ಯಾವಣ,
ಇವತ್ತು ಸಿಕ್ಕಂಗ ಪಾರ್ಟಿ ಕೊಟ್ಬಿಡ್ತಾನೆ. ಎಷ್ಟು ದೋಸ್ತರಲ್ಲ ಒಟ್ಟರು ಕರಿ ಇವತ್ತು ಸಂಜೆಗೆ ಎಲ್ಲ ಪಾರ್ಟಿ ಕರ್ಸ್ ನಂದ.
ಏ ಪಾರ್ಟಿ ಮಾರ್ಯಾವಣ, ಇದೇ ಏನು ಮಾತಾಡಿದ್ವಿ ಕೂತ?
ಏನ್ ಮಾತಾಡಿದಿ?
ಏನು ಮಾತಾಡಿವು? ಇವತ್ತಿಂದ ಯಾವ ಹುಡುಗಿ ಸವಾಸ್ಕ್ ಹೋಗಲ್ಲ ತಾಣಿ ಮಾಡತ್ತಿದ್ದಿಲ್ಲ.
ಚಿ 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 ಎಂತ ಹೊಲಸು ಮಾತು ಮಾತಾಡ್ತೀವೋ?
ಏ ಚಿ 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 ಚಿ.
ನನ್ನ ಹುಡುಗಿ ಸಿಕ್ಕಾಳು, ನಾ ಮಾತಾಡವ, ನಾ ಹೋಗಾವ, ಆಕಿನ ಪಟಾಸವ.
ಆಗ ನೋಡಿಲಿ ದೋಸ್ತ, ಸುಮ್ಮ ತಲೆ ಗರಂ ಮಾಡಬೇಡ. ಏನು ಮಾತಾಗೈತಿ ಅದ ಮಾತ.
ಮಾತು ಮಾತು ಮನಿ ನನಗಾಕೈತಿ, ನಿನಗೆ ಯಾಕಾಗಬೇಕು?
ಇವತ್ತಿಂದ ಹುಡುಗಿ ನೋಡಂಗಿಲ್ಲ ಅಂದ್ರೆ ನೋಡಂಗಿಲ್ಲ. ಬ್ಯಾಡ ಓ, ನಮಗೆಲ್ಲ ಸೆಟ್ ಆಗಂಗಿಲ್ಲ. ಆಗ ನಿನಗೆ ಆಗ ಹೇಳೇನಿ ಅಲ್ಲೇ ಕೂತ್ ಕಟ್ಟಿ ಮ್ಯಾಗ ದೋಸ್ತ, ಹುಡುಗ್ಯಾರ ಸವಾಸ ಬ್ಯಾಡ, ಖಾಲಿ ಫಾಲ್ತು ತಿರ್ಗಾಡೋದು ಬ್ಯಾಡ, ರೊಕ್ಕ ವೇಸ್ಟ್ ಆಕಾವ, ಟೈಮ್ ವೇಸ್ಟ್ ಆಕೈತಿ, ಆಗ ತಲೆ ಗರಂ ಆಕೈತಿ.
ಆಯ್ತು ಬೇಡ, ಆಯ್ತು ಬೇಡ, ನಾನು ಆತು ಆತು ಆತು, ನಾ ತಂಡ ಮಾಡ್ತಾನೆ ಕೇಳಿಲಿ.